ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel subscribe ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಜನವಾಣಿ ಯೂಟ್ಯೂಬ್ ಚಾನಲ್ ಇದು ಸಾಮಾನ್ಯವಾಗಿ ನ್ಯೂಸ್ ಚಾನಲ್ ಥರನೇ ಸುದ್ದಿ ಮಾಡ್ತಕ್ಕಂಥ ಒಂದು ನ್ಯೂಸ್ ಚಾನಲ್. ಅದಕ್ಕಾಗಿ ಈ ನ್ಯೂಸ್ ಚಾನಲ್ ತಾವೆಲ್ಲ ಗಮನಿಸ್ತಾ ಈ ಒಂದು ನ್ಯೂಸ್ ಚಾನಲ್ ಜೊತೆಗೆ ತಾವು ಕೈ ಜೋಡಿಸಿದ್ರೆ, ತಮ್ಮಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೆ ಅಥವಾ ಯಾವುದಾದ್ರೂ ಒಂದು ಹೋರಾಟ, ಸ್ಟ್ರೈಕು ಮುಂತಾದವುಗಳಾದರೆ ನಮ್ಮ ಚಾನಲ್ನಲ್ಲಿ ಕೊಡ್ತಕ್ಕಂಥ ಈ ನಂಬರಿಗೆ ತಾವು ಕರೆ ಮಾಡಿದ್ರೆ ನಾವು ಸಹಿತ ಆ ವರದಿಗಳನ್ನು ಪ್ರಸಾರ ಮಾಡಿ ತಮ್ಮ ಜೊತೆಗೆ ನಮ್ಮ ಚಾನಲ್ ಸದಾ ಇರ್ತದೆ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ದೀಪ ಸಂಜೀವಿನಿ ಕಾರ್ಯಕ್ರಮ ಅಳವಂಡಿ, ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದಲ್ಲಿ ಅಂದರೆ ದೀಪ ತಯಾರಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಇದು ಕಾರ್ಯಕ್ರಮ ಎಂದು ನಡೆದಂದರೆ 16/10/2025 ಗುರುವಾರ. ಸಂಜೀವಿನಿ ಯೋಜನೆ ಕೊಪ್ಪಳ ಶ್ರೀ ಬಾಂಧವ್ಯ ಸಂಜೀವಿನಿ ಗ್ರಾಮ ಮಟ್ಟದ ಒಕ್ಕೂಟ ಅಳವಂಡಿ ಸಹಯೋಗದಲ್ಲಿ ಬೆಳಕಿನ ಹಬ್ಬ ದೀಪಾವಳಿಯ ನಿಮಿತ್ತ ಮಣ್ಣಿನ ಹಣತೆ ಬಳಕೆಯ ಕುರಿತು ನಾವು ನೀವೆಲ್ಲರೂ ಈ ವರ್ಷದ ದೀಪಾವಳಿಯನ್ನು ಆಚರಣೆ ಮಾಡೋಣ ಎಂಬ ಘೋಷಣೆಯೊಂದಿಗೆ ಸಂಜೀವಿನಿ ಯೋಜನೆಯ ಸ್ವಸಹಾಯ ಸಂಘದ ಮಹಿಳೆಯರು ಕಾರ್ಯಕ್ರಮ ಹಮ್ಮಿಕೊಂಡು ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಳವಂಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಮತಿ ಗೀತಾ ಅವರು ಉದ್ಘಾಟಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಕೊಟ್ರಪ್ಪ ಅಂಗಡಿ ಹಾಗೂ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಶಶಿಕಲಾ ನಾಗರಳ್ಳಿ, ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂಥ ಜಗದೀಶ್ವರಿ ಜಾನ್ಗರ್ ಮತ್ತು ಸದಸ್ಯರಾದಂಥ ಬಸಮ್ಮ ತವದಿ, ವಾಣಿ, ಯಶೋಧ, ಖಾತನ್ಬಿ ಮತ್ತು ಅಶ್ವಿನಿ, ಬಸವಣ್ಣಮ್ಮ, ರಜಿಯಾ, ಸಂಜೀವಿನಿ ಯೋಜನೆಯ ಸಿಬ್ಬಂದಿಗಳಾದಂಥ ಮಲ್ಲಮ್ಮ, ಗೀತಾ, ಸಲ್ಮಾ, ಕಾವೇರಿ, ಕಾಳಮ್ಮ, ಪ್ರತಿಭಾ, ಶಕೀಲಾ, ಗ್ರಾಮದ ಮುಖಂಡರಾದಂಥ ವೀರೇಶ್ ಕಲಾದಗಿ, ಈರಣ್ಣ, ಇವರು ಹನುಮರೆಡ್ಡಿ, ನಿಂಗರೆಡ್ಡಿ, ಈ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಒಂದು ಬೆಳಕಿನ ಹಬ್ಬ ದೀಪಾವಳಿಯನ್ನು ಸಂಭ್ರಮದಿಂದ ಬೆಳಗುವುದರ ಮೂಲಕ, ದೀಪ ಬೆಳಗುವುದರ ಮೂಲಕ ಆಚರಣೆ ಮಾಡುವಂತೆ ಮಣ್ಣಿನ ಹಣತೆಯನ್ನು ಬಳಕೆಯ ಕುರಿತು ಜಾಗೃತಿ ಮೂಡಿಸುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ವರದಿಯನ್ನು ವೀರೇಶ್ ಹಾಲ್ಗುಂಡಿ, ಕೊಪ್ಪಳ ಜಿಲ್ಲೆಯವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ ನಾವೆಲ್ಲರೂ ಈ ಒಂದು ಜಾಗೃತಿ ಮೂಡಿಸುವಂಥ ಕೆಲಸದಲ್ಲಿ ತೊಡಗೋಣ. ಮಣ್ಣಿನ ಹಣತೆಯನ್ನು ಬಳಕೆ ಮಾಡ್ತಕ್ಕಂಥ ಸಂದೇಶವನ್ನು ಈ ಒಂದು ಸಮಾಜಕ್ಕೆ ಸಾರೋಣ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಅಕ್ಕ, ಈ ಕಡೆ ಬರ್ರಿ.
ಕೊಟ್ಟು ದೀಪಾವಳಿಗೆ ಏನಾಯ್ತು ಈ ಊರಿಗೆ ಅಂತಂದ್ರೆ.
ತಗೋ, ಒಂದ್ ಏನಾರ ಹಿಡ್ಕ, ಅಲ್ಲಿ ಒಂದ್ ಏನಾರ ಹಿಡ್ಕ ಹಂಗ.